ಇನ್ನು ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ Belagavi ನಲ್ಲಿ. Belagavi ನಲ್ಲಿ ಅಧಿವೇಶನ ಆರಂಭ ಆಗ್ತಿರುವಂಥ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಅಲರ್ಟ್ ಆಗಿದ್ದಾರೆ. ಅಶೋಕ್ ಈಗ ಸಂಬಂಧಪಟ್ಟಂಥ ಶಾಸಕರು, ಅಂದರೆ ಉತ್ತರ ಕರ್ನಾಟಕ ಭಾಗದ ಶಾಸಕರ ಜೊತೆಗೆ ಸಭೆಯನ್ನು ಮಾಡ್ತಾ ಇದ್ದಾರೆ. ಶಾಸಕರು ಜೊತೆಗೆ ನಾಯಕರುಗಳು ಯಾರ್ಯಾರಿದ್ದಾರೆ ಅವರನ್ನೆಲ್ಲ ಸೇರಿಸ್ಕೊಂಡು ಅಶೋಕ್ ಸಭೆ ಮಾಡ್ತಾರೆ. ಯಾವ್ಯಾವ ವಿಚಾರಗಳನ್ನು ಎತ್ಕೋಬೇಕು, ಯಾವ ರೀತಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು, ಯಾವ ವಿಷಯಗಳನ್ನು ಮಂಡಿಸಬೇಕು, ಯಾವ್ಯಾವ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಪಟ್ಟು ಹಿಡಿಬೇಕು. ನಾವು ನೋಡ್ತಾ ಇದ್ದೀವಿ, ಪ್ರತಿ ಬಾರಿ ಇಲ್ಲಿ ಈ ಗದ್ದಲ ಗಲಾಟೆನಲ್ಲಿ ಮುಗಿದು ಹೋಗ್ಬಿಡುತ್ತೆ. ಹೆಸರಿಗೆ ಮಾತ್ರ ವರ್ಷಕ್ಕೊಂದು ಸರಿ ಬಂತು, ಹೆಸರಿಗೆ ತಕ್ಕಂಗೆ ಅಂತ ಯುಗಾದಿ ಹಬ್ಬ ಅನ್ನಂಗೆ ಇವರೆಲ್ಲ ಹೋಗಿ ಹಿಂಡು ದಂಡು ಅಲ್ಲಿ ಕುತ್ಕೊಂಡ್ಬಿಡ್ತಾರಲ್ಲ ಹೋಗಿ. ಅಲ್ಲೆಲ್ಲ ಯೂನಿವರ್ಸಿಟಿ ರೂಮುಗಳಿಂದ ಹಿಡಿದು ಎಲ್ಲ ಲಾಡ್ಜ್ಗಳು, ಎಲ್ಲ ಹೋಟೆಲ್ಗಳು ಫುಲ್ ಆಗಿಬಿಡ್ತವೆ. ಏನು ಒಂದು ಹೊಸ ರಂಗು ಬಂದ್ಬಿಡುತ್ತೆ ಬಿಡಿ. ಅಲ್ಲಿಂದ ಶುರು ಜಗಳ ಇವ್ರದ್ದು, ಬರೀ ಕಿತ್ತಾಟ. ಯಾವುದಾದ್ರೂ ಒಂದು ಅರ್ಥಪೂರ್ಣವಾದಂಥ ಚರ್ಚೆ ನಡೆದಿರೋದು ಇಲ್ಲಿ ತನಕ. ಇಂಥ ಸಂದರ್ಭದಲ್ಲಿ ಅಶೋಕ್ ಈಗ ಈ ಕಡೆ ಭಾಗದ ನಾಯಕರೆಲ್ಲರನ್ನೂ ಸೇರಿಸ್ಕೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು, ಯಾವ್ಯಾವ ವಿಷಯಗಳನ್ನು ಮಂಡಿಸಬೇಕು, ಇದೆಲ್ಲದರ ಬಗ್ಗೆನೂ ಕೂಡ ಈಗ ಚರ್ಚೆಯನ್ನು ಶುರು ಮಾಡಿದ್ದಾರೆ. ಮೇಲಿಂದ ಮೇಲೆ ಸಭೆಗಳು ಇನ್ನಾಗುತ್ತೆ.